ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಎವರಿಗೊಂದು ಭರವಸೆ, ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರಲಿದೆ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ರೈತ ಸಂಘಟನೆಗಳು ಸೇರಿದಂತೆ ವಿವಿಧ ಸಂಘಟನಾಕಾರರಿಂದ ಇಂದು ಹಾವೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಭೂ ಸುಧಾರಣೆ ಕಾಯ್ದೆ, APMC ಕಾಯ್ದೆ, ವಿದ್ಯುತ್ ಕಾಯ್ದೆ ಹಾಗೂ ಕಾರ್ಮಿಕ ಕಾಯ್ದೆ ತಿದ್ದುಪಡಿ ಮಸೂದೆಗಳನ್ನು ರದ್ದು ಮಾಡುವಂತೆ ಒತ್ತಾಯಿಸಿ ರೈತ ಸಂಘಟನೆಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ನಂತರ ನಗರದ ಹೊಸಮನೆ ಸಿದ್ದಪ್ಪ ವೃತ್ತಕ್ಕೆ ಆಗಮಿಸಿದ ಪ್ರತಿಭಟನಾಕಾರರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಕ್ತಾರ ಎಂಎನ್ ನಾಯಕ್ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ದೇಶಕ್ಕೆ ಅನ್ನ ನೀಡಿದ ರೈತನನ್ನ ಸಂಪೂರ್ಣ ಕಡೆಗಣಿಸಿ ಬೀದಿಗೆ ತಂದು ಗುಲಾಮಗಿರಿ ಪದ್ಧತಿಯನ್ನ ಜಾರಿಗೆ ತರಲಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ, ಹೇಳು ಧಿಕ್ಕಾರ. ನೀವು ಸ್ವಲ್ಪ ಘೋಷಣೆ ಹಾಕಿ.
ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಲ್ತೇಶ್ ಪೂಜಾರ್ ಮಾತನಾಡಿ, ರೈತರ ಭೂಮಿ ಕಸಿದುಕೊಂಡು ನಿಮ್ಮ ಜೀತದಾಳರನ್ನಾಗಿಸಿ ರೈತರನ್ನ ಬೀದಿಯಲ್ಲಿ ನಿಲ್ಲಿಸುವ ನಿಮ್ಮ ಕುತಂತ್ರಕ್ಕೆ ನಮ್ಮ ವಿರೋಧವಿದೆ. ಭೂ ಸುಧಾರಣೆ ಕಾಯ್ದೆ, APMC ಕಾಯ್ದೆ ಹಾಗೂ ಕಾರ್ಮಿಕ ಕಾಯ್ದೆ ತಿದ್ದುಪಡಿಗಳು ರೈತರಿಗೆ ಮರಣ ಶಾಸನವಾಗಲಿವೆ ಎಂದು ಹೇಳಿದರು. ಜಿಲ್ಲಾಧ್ಯಕ್ಷ ಹನುಮಂತಪ್ಪ ಉಜ್ಜಣ್ಣವರ್ ಮಾತನಾಡಿ, 4 ವರ್ಷ ಬರಗಾಲವಿದ್ದು 2 ವರ್ಷ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡವರಿಗೆ ಈವರೆಗೂ ಮನೆ ನೀಡಿಲ್ಲ, ಬೆಳೆ ಪರಿಹಾರ ಸಿಕ್ಕಿಲ್ಲ. ಈಗ ಗಾಯದ ಮೇಲೆ ಬರೆ ಎರೆದಂತೆ ಕಾಯ್ದೆ ತಿದ್ದುಪಡಿ ಮೂಲಕ ರೈತರಿಗೆ ಮತ್ತಷ್ಟು ನೋವು ನೀಡಲಿದ್ದೀರಿ. ಇದರಲ್ಲಿ ಉದ್ದಿಮೆದಾರರನ್ನ ಬೆಳೆಸುವ ಹುನ್ನಾರವಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ, ಇದೇ ರೀತಿ ಮುಂದುವರೆದರೆ ಇನ್ನು ಮುಂದೆ ರೈತರು ನಮಗೆಷ್ಟು ಬೇಕೋ ಅಷ್ಟು ಮಾತ್ರ ಬೆಳೆದು ಆಹಾರ ಸಮಸ್ಯೆ ಸೃಷ್ಟಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಮಹೇಶ್ ಕೊಟ್ಟೂರ್ ಮಾತನಾಡಿ, ತಮ್ಮ ಸ್ವಾರ್ಥದಿಂದ ಹಸಿರು ವಸ್ತ್ರವನ್ನು ಮೈಮೇಲೆ ಹಾಕಿಕೊಂಡು ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಈಗ ರೈತರನ್ನೇ ಮರೆತಿದ್ದಾರೆ ಎಂದು ಆರೋಪಿಸಿದರು. ಮಾಜಿ ಸಚಿವ ರುದ್ರಪ್ಪ ಲಮಾಣಿ ಮಾತನಾಡಿ, ಕೇಂದ್ರದಲ್ಲಿ ಅಂದು ಕಾಂಗ್ರೆಸ್ ಸರ್ಕಾರ ಉಳುವವನೇ ಭೂಮಿ ಒಡೆಯ ಎಂದು ಹೇಳಿತ್ತು. ಆದರೆ ಬಿಜೆಪಿ ಸರ್ಕಾರ ಇಂದು ಎಲ್ಲವನ್ನ ಖಾಸಗೀಕರಣ ಮಾಡಿ ಉಳ್ಳವನೇ ಭೂಮಿ ಒಡೆಯ ಎಂದು ಸಾರುತ್ತಿದೆ. ಇಂತಹ ಸರ್ಕಾರವನ್ನ ಕಿತ್ತೊಗೆಯಬೇಕೆಂದು ಹೇಳಿದರು. ನಂತರ ವಿವಿಧ ಸಂಘಟನಾಕಾರರಾದ ಬಸವರಾಜ್ ಟೀಕೆಹಳ್ಳಿ, ರಮೇಶ್ ಆನವಟ್ಟಿ, ಉಡುಚಪ್ಪ ಮಾಳಗಿ ಮುಂತಾದವರು ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ರೈತ ಸಂಘ ಮತ್ತು ಹಸಿರು ಸೇನೆ, ರೈತಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ, ಜೈ ಕರ್ನಾಟಕ ಸಂಘಟನೆ, ದಲಿತ ಸಂಘರ್ಷ ಸಮಿತಿ ಮುಂತಾದ ಸಂಘಟನೆಗಳು ಪಾಲ್ಗೊಂಡಿದ್ದರು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ MM Hiremath, Akshata KC, MM Maidur, Hasim Jagalur, JDS ಯುವ ಘಟಕ ಅಧ್ಯಕ್ಷ RB Patil ಮುಂತಾದವರು
ಸಗಣಿ ಬೆಳೆದು ಜಮೀನು ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ನಾಳೆ ನಿಮ್ಮ ಲದ್ದಿ ಬೆಳಕ ಹಚ್ಚಕ್ಕ ನೀವು ಹಿಂಜರಿಯುವುದಿಲ್ಲ ಅಂತ ಹೇಳಲು ನಾನು ಇಚ್ಛೆ ಪಡ್ತೇನೆ ಬಂಧುಗಳು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ರೈತರ ಹೆಸರಿನಲ್ಲಿ ಹಸಿರು ಟವಲ್ ಹಾಕೊಂಡು ಪ್ರಮಾಣ ವಚನ ಮಾಡ್ತೀರಿ. ನಿಮಗೆ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದಿದ್ರೆ ರೈತ ಪರ ಯೋಜನೆಗಳನ್ನು ಯಾಕೆ ಜಾರಿಗೆ ತರ್ತಾ ಇಲ್ಲ? ಈ ಕಾಯ್ದೆಗಳನ್ನು ತರುವಲ್ಲಿ ನೀವು ಮುಂದೆ ಬರ್ತಾ ಇದ್ದೀರಿ. ಯಾಕೆ ನೀವು ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಕೊಟ್ರಿ? 1760 ರೂಪಾಯಿ ಅಂತ ಘೋಷಣೆ ಮಾಡಿದ್ರಿ. ಇವತ್ತಿಗಾದ್ರೂ ಗೋವಿನ ಜೋಳ ಬೆಂಬಲ ಬೆಲೆಯನ್ನು ಯಾಕೆ ಖರೀದಿ ಕೇಂದ್ರಗಳನ್ನು ತೆರೆಯುವಲ್ಲಿ ವಿಫಲರಾಗಿದ್ದೀರಿ ನೀವು? ರೈತರು ಅಂದ್ರೆ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ಲಲ್ಲ. ನಾವು ಕೇಳುವುದು ಒಂದೇ, ನೀವು ಎಲ್ಲ ಕಾಯ್ದೆ ತರಿ, ರೈತರಿಗೆ ಬೆಂಬಲ ಬೆಲೆಯನ್ನು ಯಾಕೆ ಕೊಡ್ತಾ ಇಲ್ಲ? ರೈತರನ್ನು ಜೀತದನ್ನಾಗಿ ಯಾಕೆ ದುಡಿಸ್ಕೊಳ್ತಾ ಇದ್ದೀರಿ? ಇವತ್ತು ಹೊಸ ಗೋವಿನ ಜೋಳ ಬೆಲೆ 800 ರೂಪಾಯಿ ಆಗಿದೆ. ಇವತ್ತು 800 ರೂಪಾಯಿ ಗೋವಿನ ಜೋಳಕ್ಕೆ ಕೊಟ್ಟು ನಾವು ಯಾವ ರೀತಿ ಸಾಲವನ್ನು ತೀರಿಸಿಕೊಂಡು ಉಪಜೀವನವನ್ನು ಮಾಡಬೇಕು?